ಆದ್ರೆ ಆ ಕಾಯ್ದೆಯಲ್ಲಿ ಹಲ್ಲೆ ಇಲ್ಲ. ಸೆಕ್ಷನ್ ಫೋರ್ಗೆ ಸರಿಯಾದ ನಿಟ್ಟಿನಲ್ಲಿ ಯಾವುದೇ ರೀತಿಯಂತ ಕ್ರಮ ಜರುಗಿಸಬೇಕು ಅಂತಕ್ಕಂಥ ಅವಶ್ಯಕತೆ, ಅವಶ್ಯವಾದಂತಹ ಕಾನೂನುಗಳನ್ನ ಅದ್ರಲ್ಲಿ ಸೇರ್ಪಡೆ ಮಾಡಿಲ್ಲ.
ನಾವು ಇವತ್ತು ಆನೇಕಲ್ ವಕೀಲರ ಸಂಘ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಸಾಂಕೇತಿಕ ಪ್ರತಿಭಟನೆಯನ್ನ ಸರ್ಕಾರ ಏನಾದರೂ ಉಪೇಕ್ಷೆಯಿಂದ ನೋಡಿದ್ರೆ, ಉಡಾಫೆಯಿಂದ ನೋಡಿದ್ರೆ ಅದಕ್ಕೆ ತೀವ್ರತರವಾದಂತ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ.
ಕರ್ನಾಟಕ ಸರ್ಕಾರ ತಂದಿರುವಂತಹ ವಕೀಲರ ಸಂರಕ್ಷಣಾ ಕಾಯ್ದೆ ಅಲ್ಲಿಲ್ಲದಂತಹ ಹಾವಾಗಿದೆ. ಅದಕ್ಕೆ ಕಾನೂನಿನ ಅಡಿಯಲ್ಲಿ ಯಾವುದೇ ರಕ್ಷಣೆ ವಕೀಲರಿಗೆ ಕೊಡುವಂತಹ ಒಂದು ಪ್ರಕರಣಗಳು ಕೂಡ ಅದರಲ್ಲಿ ಸೇರಿಸಿಲ್ಲ.
ಆದರೆ ಇಡೀ ದೇಶದಲ್ಲಿ ನಡೀತಾ ಇರುವಂಥ ವಕೀಲರ ಮೇಲೆ ಹಲ್ಲೆಗೆ ಯಾವುದೇ ಕಾನೂನು ಇಲ್ಲ, I P ಸಿನಲ್ಲಿಲ್ಲ ಅಥವಾ ಬೇರೆ ಸಪ್ರೇಟ್ ಕಾಯ್ದೆಗಳಿಲ್ಲ. ಕರ್ನಾಟಕದಲ್ಲಿ ಮಾತ್ರ ಇರೋದು ವಕೀಲ ಸಂರಕ್ಷಣೆ ಕಾಯ್ದೆ ಸಾವಿರ ಏನೋ ಎರಡು ಸಾವಿರದ ಇಪ್ಪತ್ನಾಲ್ಕದು ಅಂತೇಳಿ ಅಷ್ಟು ಮಾತ್ರ ಇದೆ. ಇಡೀ ದೇಶದಲ್ಲಿ ವಕೀಲರ ರಕ್ಷಣೆ ಮಾಡೋದಕ್ಕೆ ಯಾವುದೇ ಆದಂಥ ಒಂದು ಕಟ್ಟುನಿಟ್ಟಾದಂಥ ಕಾಯ್ದೆಗಳಿಲ್ಲ.
ಆನೇಕಲ್ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಇಂದು ಸದಾಶಿವ ರೆಡ್ಡಿ ಮೇಲೆ ಹಲ್ಲೆ ಖಂಡಿಸಿ ಒಂದು ಗಂಟೆಗಳ ಕಾಲ ಕಲಾಪ ಬಹಿಷ್ಕಾರ ಹಾಕಿದ ವಕೀಲರು. ಹಿರಿಯ ವಕೀಲ ಸದಾಶಿವ ರೆಡ್ಡಿಯವರ ಮೇಲಿನ ಹಲ್ಲೆ ಖಂಡಿಸಿ ಆನೇಕಲ್ ತಾಲೂಕು ವಕೀಲರ ಸಂಘದ ವತಿಯಿಂದ ಸೋಮವಾರ ನ್ಯಾಯಾಲಯ ಕಲಾಪ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಿದರು. ಬೆಂಗಳೂರಿನ ಹಿರಿಯ ವಕೀಲರಾದ ಸದಾಶಿವ ರೆಡ್ಡಿ ಮತ್ತು ಆನೇಕಲ್ನಲ್ಲಿ ಗಣೇಶ್ ರವರ ಮೇಲೂ ಸಹ ಹಲ್ಲೆ ಮಾಡಲಾಗಿತ್ತು. ಈ ಹಿನ್ನೆಲೆ ಇಂದು ನ್ಯಾಯಾಲಯದ ಆವರಣದಲ್ಲಿ ತಾಲೂಕಿನ ವಕೀಲರು ವಕೀಲ ಸಂರಕ್ಷಣೆ ಕಾಯಿದೆ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಘೋಷಣೆ ಕೂಗಿದರು. ಇನ್ನು ಪ್ರತಿಭಟನೆಯಲ್ಲಿ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರಾದ ಆರ್ ರಮೇಶ್, ಮಾಜಿ ಅಧ್ಯಕ್ಷ Srinivas Reddy, Patapat Prakash, V Krishnappa, K V Ravi, Purushottam Chikkahagade, Ganesh, Srinivas, Ravish Kumar, Uday, Shivaraju, Asha, Praveen, Nandish, Madapattana Shivu, Mutsandra Nagaraj, Chiknalli Venkatesh, Gowramma, Srinivas ಹಾಗೂ ತಾಲೂಕಿನ ನೂರೈವತ್ತಕ್ಕೂ ಹೆಚ್ಚು ವಕೀಲರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಹಲ್ಲೆಗೆ, ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಹಲ್ಲೆಗೆ ಕಾಯ್ದೆಯನ್ನು, ಸಂರಕ್ಷಣಾ ಕಾಯ್ದೆಯನ್ನು, ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು.
ಸರಿಯಾದಂತ ತಿದ್ದುಪಡಿ ತರಬೇಕು. ವಕೀಲರ ಮೇಲೆ ಎಲ್ಲೇ ಹಲ್ಲೆ ಆಗ್ಲಿ, ಯಾವುದೇ ರೀತಿ ತಕ್ಷಣ ಸಂಬಂಧಪಟ್ಟಂತ ಪೊಲೀಸ್ನವರು ಎಫ್ I R ನ ದಾಖಲಿಸಿ ಅದನ್ನ ತನಿಖೆ ಮಾಡಿ ಸಂಬಂಧಪಟ್ಟಂತವ್ರನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು. ಆ ನಂತರ ಏನಿದೆ ಎನ್ಕ್ವೈರಿ ಮಾಡ್ಲಿ, ಮಿಕ್ಕಿದೆಲ್ಲ ಮಾಡ್ಲಿ ಅಂತೇಳಿ ನಾವು ಈ ದಿವಸ ಒಕ್ಕೊರಲಿನಿಂದ ಆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೂ ನಾವು ಇದರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಅದೇ ರೀತಿ ಭಾರತೀಯ ವಕೀಲರ ಪರಿಷತ್ತು ಸಹ ಸೆಂಟ್ರಲ್ ಗೌರ್ಮೆಂಟ್ಗೆ ಒತ್ತಡ ತರಬೇಕು. ಎಲ್ಲ ದೇಶಾದ್ಯಂತ ಈ ತರ ಅನೇಕ ಪ್ರಕರಣಗಳು ದಿನ ನೋಡ್ತಾನೆ ಇದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ಪ್ರತಿ ದಿವಸ ಪ್ರಕರಣಗಳು ದಾಖಲಾಗ್ತವೆ. ಅದನ್ನು ಎಲ್ಲೋ ಪಕ್ಕದ ರಾಜ್ಯ ಇರ್ಬೋದು, ಪಕ್ಕದ ರಾಜ್ಯಗಳಿರ್ಬೋದು, ದೊಡ್ಡ ದೊಡ್ಡ ರಾಜ್ಯಗಳನ್ನ ಪ್ರತಿನಿಧಿಸ್ತಕ್ಕಂಥ ಬಾರ್ಗಳಲ್ಲೇ ಆ ತರ ಪರಿಸ್ಥಿತಿ ಇದ್ದಾವಾಗ ನಮ್ಗೆ ತಾಲೂಕು ಕೇಂದ್ರಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ನಾವು ಯಾರ ರಕ್ಷಣೆಯನ್ನ ಪಡಿಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಒಕ್ಕೊರಲಿನಿಂದ ಸದಾಶಿವ ರೆಡ್ಡಿ ಮೇಲೆ ಮತ್ತೆ ಗಣೇಶ್ ಅವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನ ಖಂಡಿಸಿ ಈ ದಿವಸ ನಾವು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಸದಾಶಿವ ರೆಡ್ಡಿ ಅವರ ಮೇಲೆ ಕೈಗೊಂಡಿರ್ತಕ್ಕಂಥ ಹಲ್ಲೆ ಯಾರು ಮಾಡಿದ್ದಾರೆ ಅವರ ತಕ್ಷಣ ಬಂಧಿಸಿ ಎಫ್ I R ಅನ್ನು ದಾಖಲಿಸಿ ಸರಿಯಾದ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲಾ ನ್ಯಾಯಾಲಯಗಳನ್ನು ಬಹಿಷ್ಕರಿಸಿ ನಾವು ಬೀದಿಗಿಳಿಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತಾವು ಅವಕಾಶ ಕೊಡದೇನೆ ತಕ್ಷಣ ಅವ್ರ ಮೇಲೆ ಎಫ್ I R ಹಾಕಿ ಅವ್ರನ್ನ ಬಂಧಿಸಿ ಅವರಿಗೆ ರಕ್ಷಣೆ ಕೊಡಿಸಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಕಿಗೆ ಬರ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಏನು ವಕೀಲರ ಸಂರಕ್ಷಣೆ ಕಾಯ್ದೆ ಇದೆ, ಅದು ತಿದ್ದುಪಡಿ ಆಗ್ಲೇಬೇಕಾಗುತ್ತೆ. ಎಲ್ಲೇ ಇದ್ರೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ವಕೀಲರು ನಾವು. ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಆರೋಪಿನ ಅರೆಸ್ಟ್ ಮಾಡಿದಾಗ ಮ್ಯಾಜಿಸ್ಟ್ರೇಟ್ರು ಹೋಮ್ ಆಫೀಸ್ಗೆ ಹೋಗ್ಬಿಟ್ಟು ನಾವು ವಕಾಲತ್ತು ಹಾಕುವಂತಹ ಒಂದು ಪವರ್ ಇರುತ್ತೆ, ಬೇಲ್ ಕೇಳುವಂತಹ ಪವರ್ ಇರುತ್ತೆ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ವಕೀಲರಾಗಿರೋದ್ರಿಂದ ವಕೀಲರ ಕಾಯ್ದೆ, ಸಂರಕ್ಷಣಾ ಕಾಯ್ದೆ twenty four into seven apply ಆಗಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳಕ್ಕೆ ಇಚ್ಛೆ ಪಡ್ತೀನಿ. ಈ ವಕೀಲರ ಸಂರಕ್ಷಣಾ ಕಾಯ್ದೆ ಪರ್ಟಿಕ್ಯುಲರ್ ಇಷ್ಟಕ್ಕೆ ಮಾತ್ರ ಸೀಮಿತ ಅನ್ನೋದು ಅನ್ನೋದ್ರಿಂದ ನಮಗೆ ಅದು ಒಳಿತು ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅದಕ್ಕೆ ಒಂದು ತಿದ್ದುಪಡಿ ಆಗ ಆಗ್ಬೇಕಾಗಿರುತ್ತೆ. ಸೊ ಈಗ ಈ ತಿದ್ದುಪಡಿ ಆಗ ಆಗಬೇಕಾಗಿರೋ ಬಗ್ಗೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸಂಬಂಧಪಟ್ಟಂತಹ ಒಂದು ಡಿಪಾರ್ಟ್ಮೆಂಟ್ಸ್ಗೆಲ್ಲನೂ ಅದನ್ನ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ರಿಕ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಮತ್ತೆ ಏನು ಈ ವಕೀಲರ ಮೇಲೆ ದೌರ್ಜನ್ಯ ಆಗಿದೆ ಅದನ್ನ ನಾನು ಕೂಡ ನಿಮ್ಮ ಎಲ್ಲರ ಪರವಾಗಿ ಖಂಡಿಸ್ತೇನೆ.
ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಬೆಂಗಳೂರು ವಕೀಲರ ಸಂಘ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ದಾರೆ. ಕಾರಣ ಇಷ್ಟೇ, ಈ ದೇಶದಲ್ಲಿ ವೃತ್ತಿಯನ್ನ ಮಾಡ್ತಾ ಇರ್ತಕ್ಕಂಥ ವಕೀಲರಿಗೆ ಸರಿಯಾದ ಕಾಯ್ದೆ ಇಲ್ಲ, ಅವರ ರಕ್ಷಣೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದ್ ಕಡೆ ಕಕ್ಷಿದಾರರು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಮಾಡ್ತಾರೆ, ಇನ್ನೊಂದ್ ಕಡೆ ಸಾರ್ವಜನಿಕರು ಸಹ ವಿನಾಕಾರಣ ವಕೀಲರನ್ನ ಮಾರಣಾಂತಿಕವಾಗಿ ಹಲ್ಲೆಗಳನ್ನ ಮಾಡ್ತಕ್ಕಂಥ ಇದನ್ನ ನಾವು ನೋಡಿದ್ದೇವೆ. ಈಗಾಗಲೇ ದೇಶಾದ್ಯಂತ ಹಲವಾರು ಪ್ರಕರಣಗಳು ಈ ನಿಟ್ಟಿನಲ್ಲಿ ನಡೆದಿದ್ದಾವೆ. ನಡೆದರೂ ಸಹ ಮಾನ್ಯ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಂತಹ ಕ್ರಮ ಕೈಗೊಳ್ಳದಿರತಕ್ಕಂಥದ್ದು ವಿಷಾದನೀಯ. ಆದ್ರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಹೋರಾಟದ ಅನ್ವಯ ಮಾನ್ಯ ಕರ್ನಾಟಕ ಸರ್ಕಾರ ಒಂದು ಕಾಯ್ದೆಯನ್ನು ತಂದಿದೆ, ವಕೀಲರ ಸಂರಕ್ಷಣಾ ಕಾಯ್ದೆ ಅಂತ. ಆದ್ರೆ ಆ ಕಾಯ್ದೆಯಲ್ಲಿ ಹಲ್ಲೆ ಇಲ್ಲ. ಸೆಕ್ಷನ್ ಫೋರ್ಗೆ ಸರಿಯಾದ ನಿಟ್ಟಿನಲ್ಲಿ ಯಾವುದೇ ರೀತಿಯಂತ ಕ್ರಮ ಜರುಗಿಸಬೇಕು ಅಂತಕ್ಕಂಥ ಅವಶ್ಯಕತೆ, ಅವಶ್ಯವಾದಂತಹ ಕಾನೂನುಗಳನ್ನ ಅದ್ರಲ್ಲಿ ಸೇರ್ಪಡೆ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯವಾಗಿ ನಾವು ವಕಾಲತ್ತನ್ನು ವಹಿಸಿದ್ರೆ ಕಕ್ಷಿದಾರರಿಗೂ ನಮ್ಗೆ ಏನಾಗುತ್ತೆ ಅಂದ್ರೆ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ವಕಾಲತ್ತನ್ನ ವಾಪಸ್ ಕೊಡಿ ಅಂತೇಳಿ ಕೇಳ್ತಾರೆ. ಹಾಗಾಗಿ ನಮಗೂ ಕಕ್ಷಿದಾರರಿಗೆ ಜಗಳ ಆಗ್ತಕ್ಕಂಥ ಬಹಳ ವಿರಳ. ನಮ್ಗೆ ಆಗ್ತಕ್ಕಂಥದ್ದು ಸಾರ್ವಜನಿಕವಾಗಿ ಈಗ ಎಲ್ಲೋ ಒಂದು ಕೇಸನ್ನ ಸ್ಟ್ರಾಂಗ್ ಆಗಿ ನ್ಯಾಯಾಲಯದಲ್ಲಿ ಪ್ರತಿಪಾದನೆ ಮಾಡಿದೆ ಅಂದ್ರೆ ವಿರೋಧಿ ಗುಂಪಿನಲ್ಲಿರ್ತಕ್ಕಂಥವ್ರು ನಮ್ಮನ್ನೆಲ್ಲ ಒಂದ್ ಕಡೆ ಅಟ್ಯಾಕ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ಕಕ್ಷಿದಾರರು ಯಾರು ನಮ್ಗೆ ವಕಾಲತ್ ಕೊಟ್ಟಿರ್ತಾರೆ ಅವರು ನಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡೋದಿಲ್ಲ. ಈಗ ವಿರೋಧಿ ಪಾಳ್ಯದಲ್ಲಿರ್ತಕ್ಕಂಥವ್ರು ಇಂಥ ಕೇಸನ್ನ ಅಷ್ಟೊಂದು ಚೆನ್ನಾಗಿ ನ್ಯಾಯಾಲಯದ ಮುಂದೆ ಪ್ರತಿಪಾದನೆ ಮಾಡಿ ನನ್ನ ವಿರುದ್ಧವಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಅಥವಾ ನನ್ನ ವಿರುದ್ಧವಾಗಿ ಜಡ್ಜ್ಮೆಂಟ್ ಅನ್ನು ತಗೊಂಡ್ರು ಅನ್ನೋ ಒಂದು ನೆಪ ಒಡ್ಡಿ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಗಳು ನಡೀತಕ್ಕಂಥದ್ದು, ಅಥವಾ ನಾವೆಲ್ಲೋ ಹೋಗೋವಾಗ ಕಚೇರಿಯಲ್ಲಿ ಇರುವಾಗ ಈ ತರ ಸಾಕಷ್ಟು ನಿದರ್ಶನಗಳಿದಾವೆ, ಇಡೀ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು. ಹಾಗಾಗಿ ನಾನು ತಮ್ಮ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಾರತ ಸರ್ಕಾರವನ್ನ ಕೇಳ್ಕೊಳ್ಳೋದಿಷ್ಟೇ, ನೀವು ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ದೇಶಾದ್ಯಂತ ಜಾರಿಗೆ ತಗೊಂಬನ್ನಿ. ಅದರಲ್ಲಿ ಕ ರಾಜ್ಯಗಳು ತಂದಿರತಕ್ಕಂಥ ಕಾಯ್ದೆಗಳಲ್ಲಿ ಏನಾದರೂ ನ್ಯೂನತೆಗಳಿದ್ರೆ ಅದನ್ನ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ನಿರ್ದೇಶನ ನೀಡಿ ಈ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಕಟ್ಟುನಿಟ್ಟಾಗಿ ದೇಶಾದ್ಯಂತ ಜಾರಿಗೆ ತಂದಾಗ ಮಾತ್ರ ನಾವು ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡು ಇಪ್ಪತ್ನಾಲ್ಕು ಇಂಟು ಸೆವೆನ್ ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ನಮ್ಗೇನೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೆಲ್ಲಿ ರಕ್ಷಣೆ ಪಡಬೇಕಾಗುತ್ತೆ. ಹಾಗಾಗಿ ಈ ಇರ್ತಕ್ಕಂಥ ಕಾಯ್ದೆ ಮೇಲೆ ನಾವೇನಾದ್ರೂ ಒಂದು ಪ್ರಕರಣವನ್ನು ದಾಖಲಿಸದೆ ಆದ್ರೆ ಅದು ಸೆಕ್ಷನ್ ಫೋರ್ ಅಲ್ಲಿ ಸಾರ್ವಜನಿಕರು ಏನಾದರೂ ಮಾರಣಾಂತಿಕ ಹಲ್ಲೆ ಮಾಡಿದ್ರೆ ಅಥವಾ ನಮ್ಮ ವಿರೋಧಿ ಪಾಳ್ಯದವರು ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದವಾಗ ನ್ಯಾಯಾಲಯದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ, ಅವರು ವಿರೋಧಿ ಗುಂಪಿಗೆ ನಾವು ಸರಿಯಾದ ನಿಟ್ಟಿನಲ್ಲಿ ಪಾಠ ಕಲಿಸಿದ್ವಿ ಅಂದವಾಗ ನಮ್ಮ ಮೇಲೆ ಈ ರೀತಿಯಾದಂಥ ಹಲ್ಲೆಗಳು ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ವಕೀಲರ ಪರಿಷತ್ತು, ಕರ್ನಾಟಕ ವಕೀಲರ ಪರಿಷತ್ತು ಸಹ ಕರ್ನಾಟಕ ಸರ್ಕಾರದ ಮೇಲೆ ಕಾನೂನು ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ತರಲಿ, ಇದನ್ನ ಸರಿಯಾದ ನಿಟ್ಟಿನಲ್ಲಿ ತಿದ್ದುಪಡಿ ತಂದು ಅದನ್ನ ಪರಿಣಾಮಕಾರಿಯಾಗಿ ಈಗಿರ್ತಕ್ಕಂಥ ವಕೀಲರ ಪರಿಷತ್ತಿನ ಆ, ಜೊತೆಗೆ ಸಹಕರಿಸಿ ನಮ್ಮನ್ನು ಯಾರನ್ನ ಹಿರಿಯ ವಕೀಲರನ್ನ ಅದರಲ್ಲಿ ಸೇರಿಸ್ಕೊಂಡು ಆ ಕಾಯ್ದೆಗೆ ಏನೇನು ತಿದ್ದುಪಡಿಗಳು ತಂದ್ರೆ ಅದು ಪರಿಣಾಮಕಾರಿಯಾಗಿ ಜಾರಿ ಮಾಡ್ಬೋದು ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ಅದನ್ನ ನಿರಂತರವಾಗಿ ನಮ್ಗೆ ರಕ್ಷಣೆ ಕೊಡೋದ್ರ ಮುಖಾಂತರ ಆ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇಳಿ ಕರ್ನಾಟಕ ಸರ್ಕಾರವನ್ನು ಕೇಳ್ತೇನೆ. ಅದೇ ರೀತಿಯಾಗಿ ಭಾರತ ವಕೀಲರ ಪರಿಷತ್ತು ಈ ನಿಟ್ಟಿನಲ್ಲಿ ಎಲ್ಲಾ ರಾಜ್ಯಗಳಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿ ಅದನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಮುಟ್ಟಿಸ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಕಾನೂನು ಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ. ಯಾವುದೇ ರೀತಿಯಾದಂಥ ಕಾಯ್ದೆಗಳನ್ನ ಸ ಭಾರತ ಸರ್ಕಾರ ಜಾರಿಗೆ ತಂದ್ರೆ ಅದು ದೇಶಾದ್ಯಂತ ವ್ಯಾಪಿಸ್ತದೆ, ದೇಶಾದ್ಯಂತ ಅದಕ್ಕೆ ರಕ್ಷಣೆ ಸಿಗುತ್ತೆ. ಹಾಗಾಗಿ ನಾನು ಇಷ್ಟೇ ಹೇಳೋದು, ಮಾಧ್ಯಮ ಮಿತ್ರರ ಮುಖಾಂತರ ಈ ಹಲ್ಲೆಗಳನ್ನ ತೀವ್ರವಾಗಿ ಖಂಡಿಸಿ ನಾವು ಇನ್ನು ಮುಂದೆ ಈ ರೀತಿಯಾದಂಥ ಪ್ರಕರಣಗಳಾದವಾಗ ಅದರಲ್ಲಿ ಸರಿಯಾದ ನಿಟ್ಟಿನಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳತಕ್ಕಂಥ ಒಂದು ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ದೇಶಾದ್ಯಂತ ಜಾರಿ ತರಬೇಕು, ನಮ್ಗೆ ರಕ್ಷಣೆ ಕೊಡಿಸ್ಬೇಕು. ನಾವು ಸಾರ್ವಜನಿಕರ ಹಿತರಕ್ಷಣೆಗಿದ್ದೀವಿ ಹೊರತು ನಮ್ಮ ರಕ್ಷಣೆಗಲ್ಲ ಇರೋದು. ಹಾಗಾಗಿ ತಾವು ಈ ಇದನ್ನ ಆ ಅತಿ ಜರೂರಾಗಿ ಇದನ್ನ ಬಿತ್ತರಿಸಬೇಕು ಎಲ್ಲ ಇದರಲ್ಲಿನೂ. ನಾವು ಕರ್ನಾಟಕ ರಾಜ್ಯದ ವಕೀಲರ ಪರಿಷತ್ತು ಮತ್ತು ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಏನ್ ಕರೆ ಕೊಟ್ಟಿದೆ ಅದರ ಅನ್ವಯ ನಾವು ಸಾಂಕೇತಿಕವಾಗಿ ಈ ದಿವಸ ಹನ್ನೊಂದರಿಂದ ಹನ್ನೆರಡು ಗಂಟೆಗಳ ಕಾಲ ನಾವು ಒಂದು ಗಂಟೆ ವಕೀಲರು ಯಾರೂ ನ್ಯಾಯಾಲಯಕ್ಕೆ ಹಾಜರಾಗದೇನೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ. ಹಾಗಾಗಿ ನಮ್ಗೆ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ತಗೊಳ್ಳುತ್ತೆ, ನಮ್ಮ ಕೂಗು ಅವ್ರಿಗೂ ಕೇಳಿಸುತ್ತೆ ಆ ಅಂತೇಳಿ ಭಾವಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕದಲ್ಲಿ ವಕೀಲರ ಮೇಲೆ ಮತ್ತು ದೇಶಾದ್ಯಂತ ವಕೀಲರುಗಳ ಮೇಲೆ ನಡೀತಾ ಇದ್ದಂತ ಪ್ರತಿಭಟನೆಯನ್ನ ಹಲ್ಲೆಗಳನ್ನ ಖಂಡಿಸಿ ಅನೇಕ ಪ್ರತಿಭಟನೆಗಳು ನಡೆದಿದ್ದಾವೆ.
ಬನ್ನಿ ರವಿ.
ಇವತ್ತು ಸರ್ಕಾರಗಳು ವಕೀಲರ ಪ್ರತಿಭಟನೆಗೆ ಎದುರಿ ಕೇವಲ ನಾಮಕಾವಾಸ್ತೆ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಅದು ಇವತ್ತು ಏನು ವಕೀಲರ ಸಂರಕ್ಷಣಾ ಕಾಯ್ದೆ ಇದೆ, ಅದು ಅಲ್ಕಿತ್ತು ಆವಂತ ಆಗಿದೆ. ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಇವತ್ತು ನಾವು ಎಷ್ಟೇ ಪ್ರತಿಭಟನೆಗಳು ಮಾಡಿದ್ರೂ ಕೂಡ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು ಮತ್ತು ಭಾರತೀಯ ಪ್ರತಿನಿಧಿಯೂ ಆದಂತ ಸದಾಶಿವ ರೆಡ್ಡಿ ಅವರ ಮೇಲೆ ಅವರ ಕಚೇರಿಯಲ್ಲೇನೆ ಒಂದು ಹಲ್ಲೆ ನಡೆದಿದೆ. ಇದು ಖಂಡನೀಯ. ಅದೇ ರೀತಿ ನಮ್ಮ ವಕೀಲರ ಸಂಘದ ಗಣೇಶನ್ನವರ ಮೇಲೇನೂ ಕೂಡ ಹಲ್ಲೆಗಳಾಗಿದೆ, ಇದು ಕೂಡ ಖಂಡನೀಯ. ಇಷ್ಟು ಪ್ರತಿಭಟನೆಗಳಾದ್ರೂ ಕೂಡ ಒಂದು ಪರಿಣಾಮಕಾರಿಯಾದಂತ ಕಾಯ್ದೆ ಇಲ್ಲದ ಕಾರಣಕ್ಕಾಗಿ ಈ ಹಲ್ಲೆಗಳು, ಮಾರಣಾಂತಿಕ ಹಲ್ಲೆಗಳು ಮತ್ತು ಕೊಲೆಗಳು ಮುಂದುವರೆದಿದ್ದಾವೆ. ನಾವು ಇವತ್ತು ಆನೇಕಲ್ ವಕೀಲರ ಸಂಘ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಸಾಂಕೇತಿಕ ಪ್ರತಿಭಟನೆಯನ್ನ ಸರ್ಕಾರ ಏನಾದ್ರೂ ಉಪೇಕ್ಷೆಯಿಂದ ನೋಡಿದ್ರೆ, ಉಡಾಫೆಯಿಂದ ನೋಡಿದ್ರೆ ಅದಕ್ಕೆ ತೀವ್ರತರವಾದಂತ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಈಗ ಏನಿವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ, ಇದನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಗಳು ಸಂರಕ್ಷಣಾ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ಬರಬೇಕು ಅಂತೇಳಿ ನಾವು ಒತ್ತಾಯಪೂರ್ವಕ ಮನವಿಯನ್ನ ಮಾಡ್ತೇವೆ.
ಸದಾಶಿವ ರೆಡ್ಡಿ ಅವರು ನಿರಂತರವಾಗಿ ಸುಮಾರು ಹದಿನೈದು ವರ್ಷಗಳಿಂದ ಭಾರ ಕರ್ನಾಟಕ ವಕೀಲರ ಪರಿಷತ್ನ ಸದಸ್ಯರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಭಾರತೀಯ ವಕೀಲರ ಪರಿಷತ್ನ ಸದಸ್ಯರು ಸಹ ಹೌದು. ರಾಜ್ಯ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾಗಿದ್ದು ಅವರ ಕಚೇರಿಯಲ್ಲಿ ಯಾರೋ ಅನ್ಯ ವ್ಯಕ್ತಿಗಳು ಹೋಗಿ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ. ವಕೀಲ ವೃತ್ತಿ ಅಂದ್ರೆ ಬರೀ ನ್ಯಾಯಾಲಯದಲ್ಲಿ ಮಾಡುವಂಥದ್ದೇ ವಕೀಲ ವೃತ್ತಿ ಅಲ್ಲ, ಕಚೇರಿಯಲ್ಲಿ ಕೂಡ ನಾವು ವಕೀಲ ವೃತ್ತಿನೇ ಮಾಡೋದು. ಸೊ ನಿರಂತರವಾಗಿ ಕಕ್ಷಿದಾರರ ಕ್ಷೇಮಾಭಿವೃದ್ಧಿಗಾಗಿ, ಕಕ್ಷಿದಾರರ ಅನುಕೂಲಕ್ಕಾಗಿ ನಾವು ನಿರಂತರವಾಗಿ ಕಚೇರಿಯಲ್ಲೂ ಕೂಡ ಅವರದೇ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಯಾವುದೊಂದು ನಮ್ಮ ವೈಯಕ್ತಿಕ ಕೆಲಸಗಳಲ್ಲ. ಆದ ಕಾರಣ ಈಗ ಕರ್ನಾಟಕ ಸರ್ಕಾರ ತಂದಿರುವಂತಹ ವಕೀಲರ ಸಂರಕ್ಷಣಾ ಕಾಯ್ದೆ ಅಲ್ಲಿಲ್ಲದಂತಹ ಹಾವಾಗಿದೆ. ಅದಕ್ಕೆ ಕಾನೂನಿನ ಅಡಿಯಲ್ಲಿ ಯಾವುದೇ ರಕ್ಷಣೆ ವಕೀಲರಿಗೆ ಕೊಡುವಂತಹ ಒಂದು ಪ್ರಕರಣಗಳು ಕೂಡ ಅದರಲ್ಲಿ ಸೇರಿಸಿಲ್ಲ. ಆದ ಕಾರಣ ಅದು ನೆಪ ಮಾತ್ರಕ್ಕೆ ಬಂದಂತಹ ಕಾಯ್ದೆ ಆಗಿರುವ ಕಾರಣ ಆ ಕಾಯ್ದೆಯನ್ನ ಮಾರ್ಪಡಿಸಿ ವಕೀಲರ ಮೇಲೆ ಎಲ್ಲೇ ಆಗಲಿ ಅಲ್ಲೇ ಆಗಲಿ ಯಾರಿಂದಲೂ ಅದು ಅಲ್ಲೇ ಆಗಲಿ ಅವ್ರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಕಾನೂನಿನ ಪ್ರಕಾರ ಜರುಗಿಸುವಂತಹದನ್ನ ಕಾಯ್ದೆಯಲ್ಲಿ ಸೇರ್ಪಡೆ ಮಾಡಬೇಕು. ಈಗ ರಾಜ್ಯದಲ್ಲೂ ಕೂಡ ವಕೀಲರ ಮೇಲೆ ಹಲವಾರು ಭಾಗಗಳಲ್ಲಿ ಹಲ್ಲೆಗಳು ನಡೆದಿದೆ. ದೇಶದಲ್ಲೂ ಕೂಡ ಹಲವಾರು ಬಾರಿ ಆ, ವಕೀಲರ ಮೇಲೆ ಹಲ್ಲೆ ನಡೆದಿದೆ. ಇತ್ತೀಚೆಗೆ ಮಧ್ಯಪ್ರದೇಶದಲ್ಲೂ ಕೂಡ ಒಬ್ಬ ಮಹಿಳಾ ವಕೀಲರ ವಿರುದ್ಧ ಆ ಗ್ರಾಮದ ಸರ್ಪಂಚರೇ ಕೂಡ ಹೀನಾಯವಾಗಿ ಹಲ್ಲೆ ಮಾಡಿರುವಂತಹ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ತಮ್ಮ ವಾರ್ತಾ ಸಂಚಿಕೆಗಳಲ್ಲೂ ಕೂಡ ಪ್ರಸಾರ ಆಗಿದೆ. ಈ ರೀತಿಯಾಗಿ ಯಾವುದೇ ವಕೀಲರಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನಾವು ಈಗ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಆದ ಕಾರಣ ತುರ್ತಾಗಿ ಭಾರತ ಸರ್ಕಾರವೂ ಕೂಡ ಒಂದು ತುರ್ತಾಗಿ ವಕೀಲರಿಗೆ ರಕ್ಷಣೆ ನೀಡಿರುವಂತಹ ಶೀಘ್ರವಾದಂತಹ ಕಾನೂನನ್ನು ತಂದಲ್ಲಿ ವಕೀಲರಿಗೆ ರಕ್ಷಣೆ ಇರ್ತದೆ. ಇಲ್ಲದೇ ಇದ್ದಲ್ಲಿ ನಾವು ಕಕ್ಷಿದಾರರ ಪರವಾಗಿ ಭಯಭೀತಿ ಇಲ್ಲದೆ ನ್ಯಾಯಾಲಯಗಳಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗೋದಿಲ್ಲ. ತುರ್ತಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಕಾಯ್ದೆ ತಂದಾಗ ಮಾತ್ರ ಅದಕ್ಕೆ ರಕ್ಷಣೆ.
ಹಾಂ, ಏನು ಸದಾಶಿವ ರೆಡ್ಡಿ ಅವ್ರ ಮೇಲೆ ಹಲ್ಲೆ ಆಗಿದೆ. ಲಾಸ್ಟ್ ಬಿಫೋರ್ ಲಾಸ್ಟ್ ಇಯರು ತುಮಕೂರಲ್ಲಿ ಒಬ್ಬ ಅಡ್ವೊಕೇಟ್ ಮೇಲಾಗಿದೆ, ಕೆ ಆರ್ ಪುರಮಲ್ಲಿ ಅಡ್ವೊಕೇಟ್ ಮೇಲೆ ಹಲ್ಲೆ ಆಗಿದೆ. ಎರಡು ವಾರದ ಹಿಂದ್ಗಡೆ ಗೋವಾದಲ್ಲಿ ಒಬ್ಬ ಲೇಡಿ ಏನು ಟ್ರ ಈ ಕ್ರಷರ್ಗಳ ಗಿರಿ ಗಿರಣಿಯನ್ನು ಸೌಂಡನ್ನ ಕೇಳೋಕ್ಕಾಗದಿರ ಕೋರ್ಟಲ್ಲಿ ಕೇಸ್ ಹಾಕಿದ್ದಕ್ಕೆ ಒಂದು ಹದಿನೈದು ಜನ ತಗೊಂಡೋಗಿ ಆ ಯಮ್ಮನ ಒಡೆದು ಬಿಟ್ಟು ಕಳಿಸಿದ್ದಾರೆ. ಅಂದರೆ ನ್ಯಾಯ ಕೇಳೋಕೆ ಹೋದರೆ ಲಾಯರ್ಗಳನ್ನ ಹೊಡಿತಾರೆ ಅಂತಂದರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಾವು ಭಾಳ ಮುಖ್ಯವಾಗಿ ನಾವು ಕಾನೂನನ್ನು ಜಾರಿ ಆಗಬೇಕು ಅನ್ನುವಂಥದ್ದು. ಮತ್ತು ಇದೇ ಆನೇಕಲ್ ತಾಲೂಕಲ್ಲಿ ಗಣೇಶನ್ನವ್ರ ಮೇಲೆ ಹಲ್ಲೆ ಆಗಿದೆ. ಏನಾಗ್ತಾ ಇದೆ ಅಂತಂದರೆ ಈಗ ಸ ಈ ಸ ಕರ್ನಾಟಕ ಸರ್ಕಾರ ಮಾತ್ರ ವಕೀಲ ಸಂರಕ್ಷಣೆ ಕಾಯ್ದೆ ಜಾರಿಗೆ ತಂದಿದೆ. ಆದರೆ ಇಡೀ ದೇಶದಲ್ಲಿ ನಡೀತಾ ಇರುವಂಥ ವಕೀಲರ ಮೇಲೆ ಹಲ್ಲೆಗೆ ಯಾವುದೇ ಕಾನೂನು ಇಲ್ಲ, I P ಸಿನಲ್ಲಿಲ್ಲ ಅಥವಾ ಬೇರೆ ಸಪ್ರೇಟ್ ಕಾಯ್ದೆಗಳಿಲ್ಲ. ಕರ್ನಾಟಕದಲ್ಲಿ ಮಾತ್ರ ಇರೋದು ವಕೀಲ ಸಂರಕ್ಷಣೆ ಕಾಯ್ದೆ ಸಾವಿರ ಏನೋ ಎರಡು ಸಾವಿರದ ಇಪ್ಪತ್ನಾಲ್ಕದು ಅಂತೇಳಿ ಅಷ್ಟು ಮಾತ್ರ ಇದೆ. ಇಡೀ ದೇಶದಲ್ಲಿ ವಕೀಲರ ರಕ್ಷಣೆ ಮಾಡೋದಕ್ಕೆ ಯಾವುದೇ ಆದಂಥ ಒಂದು ಕಟ್ಟುನಿಟ್ಟಾದಂಥ ಕಾಯ್ದೆಗಳಿಲ್ಲ. ಹಂಗಾಗಿ ಆನೇಕಲ್ ವಕೀಲರ ನಮ್ಮ ಅಧ್ಯಕ್ಷರ ಏನು ರಮೇಶ್ ಸರ್ ಹೇಳ್ದಂಗೆ ಈ ಕಾಯ್ದೆ ಕರ್ನಾಟಕ ಮಾತ್ರ ಸೀಮಿತ ಆಗಿರುವಂಥದ್ದು ಮತ್ತು ಹಲ್ಲಿಲ್ಲ ಇಲ್ಲದೆ ಇರುವಂಥ ಒಂದು ಕಾಯ್ದೆ ಆಗಿರುವಂಥದ್ದು ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ಇಡೀ ದೇಶದಲ್ಲಿ ನ್ಯಾಯ ಅಂದರೆ ಈ ನಮ್ಮ ಬೇರೆ ವೃತ್ತಿಯೆಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದೆ, ವಕೀಲ ವೃತ್ತಿ ಮಾತ್ರ ಇನ್ನೂ ಕೂಡ ಜೀವಂತಿಕೆ, ನ್ಯಾಯರ ಪರ ಮತ್ತು ಬಡವರ ಪರ ಇರುವಂಥ ವೃತ್ತಿ ಆಗಿರೋದ್ರಿಂದ ಈ ವಕೀಲ ವೃತ್ತಿಗೆ ರಕ್ಷಣೆ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಆ ಸರ್ಕಾರದ ಜವಾಬ್ದಾರಿನ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮ್ಮ ಒತ್ತಾಯ. ದಯವಿಟ್ಟು ನಾ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊತಾ ಇರೋದೇನಂತಂದರೆ, ಈ ರೀತಿಯಾಗಿ ಇರುವಂಥ ರ ವಕೀಲ ರಕ್ಷಣೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ವಕೀಲ ವೃತ್ತಿ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮರ್ಡರ್ ಮಾಡಿದ್ದಾರೆ. ನಮಗೆ ಹೆಂಗೆ ಭಯ ಆಗುತ್ತೆ ಈ ಥರ ನ್ಯಾಯ ಕೇಳೋಕೆ ಹೋದರೆ. ನಾವು ಕಮರ್ಷಿಯಲ್ ಆಗಬೇಕು, ನಾವು ದುಡ್ಡು ಮಾಡಿಕೊಂಡು ನಾವು ಕೂಡ ಏ ಎಲ್ಲರೂ ಇದ್ದಂಗೆ ಇರಬೇಕಂತ ಒಂದೊಂದು ಸರಿ ಅನಿಸ್ಬಿಡುತ್ತೆ. ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮರ್ಡರ್ ಮಾಡಿದಾಗ ನಮ್ಗೆ ಹಂಗೆ ಅನಿಸಿದ್ದು, ಏ ನ್ಯಾಯ ಬೇಡಪ್ಪ ಅಂತ ಅನಿಸುತ್ತೆ. ಹಂಗಾಗಿ ದಯವಿಟ್ಟು ಸರ್ಕಾರನ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಉಗ್ರವಾದಂಥ ಒಂದು ಕಾಯ್ದೆಯನ್ನು ಮತ್ತು ಭಯಪಡಬೇಕು. ಈ ಪೊಲೀಸ್ ವ್ಯವಸ್ಥೆ ಹಂಗೆ ಭಾಳ ನಿರ್ಲಿಪ್ತ ಆಗಿಬಿಟ್ಟಿದೆ. ಸೊ ಮನವಿ ಮಾಡ್ಕೊಳ್ಳೋದು, ನಮ್ಮ ಆನೇಕಲ್ ತಾಲೂಕು ವಕೀಲರ ಸಂಘ ಭಾಳ ಆಕ್ಟಿವ್ ಆಗಿ ಈ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದಂಥದ್ದು ದೇಶಕ್ಕೆ ಮಾದರಿಯಾಗಬೇಕು. ಎಲ್ಲ ವಕೀಲರು ಕೂಡ ಬಹಿರಂಗವಾಗಿ ಬಂದು ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒತ್ತಾಯ.
ಗೌರವಾನ್ವಿತ ವಕೀಲ ಬಂಧುಗಳ ಎಲ್ಲರಿಗೂ ನಮಸ್ಕಾರಗಳು. ಸೊ ಈ ದಿನ ಏನು ಸದಾಶಿವ ರೆಡ್ಡಿ ಸರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ವಿಚಾರವಾಗಿ ಸೊ ಆನೇಕಲ್ ವಕೀಲರ ಸಂಘದ ವತಿಯಿಂದ ಇಂದು ಪ್ರತಿಭಟನೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಈ ಪ್ರತಿಭಟನೆಗೆ ಸುಮಾರು ಜನ ಅಡ್ವೊಕೇಟ್ಸ್ಗಳು ಸಹ ಭಾಗಿಯಾಗಿ ಈ ಹಲ್ಲೆಯನ್ನು ಖಂಡಿಸಿದ್ದಾರೆ. ಸೊ ಅದೇ ರೀತಿಯಾಗಿ ನನ್ನ ಮೇಲೆ ಹಲ್ಲೆಯನ್ನು ಆಗಿರ್ತಂಥ ಸಮಯದಲ್ಲಿ ನಮ್ಮ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸಿ ಆವತ್ತಿನ ದಿನವೂ ಸಹ ಖಂಡಿಸಿದ್ದಾರೆ. ಆ ದಿನ ನಮ್ಮ ಸತೀಶ್ ಸರ್ ಆಗಿರ್ಬೋದು ಹಾಗೂ ಇನ್ನೂ ಹಲವಾರು ಜನ ವಕೀಲರು ಅವತ್ತಿನ ದಿನ ಆಗಮಿಸಿ ಸೊ ಈ ವಿಚಾರ ಏನಾಗಿದೆ ಹಲ್ಲೆನ ನನ್ನ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ವಿಚಾರವಾಗಿ ಅವತ್ತು ಖಂಡಿಸಿ ಪೊಲೀಸ್ ಸ್ಟೇಷನ್ಲಿ ನಿರ್ಭೀತವಾಗಿ ಮತ್ತು ಯಾವುದೇ ರೀತಿಯ ಪ್ರಭಾವಕ್ಕೊಳಗಾಗದೆ ತನಿಖೆ ಮಾಡಿ ಯಾರು ಆರೋಪಿಗಳಿದ್ದಾರೆ ಅವರ ವಿರುದ್ಧ ತಕ್ಕ ಶಿಕ್ಷೆಯನ್ನು ನೀಡಬೇಕಾಗಿ ಅವ್ರು ಕೋರ್ಕೊಂಡಿದ್ದಾರೆ. ಸೊ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇರೋ ಒಬ್ಬರು ವಕೀಲರ ಮೇಲೆ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ನಮಗೆ ನೆಮ್ಮದಿ ಇರೋದಿಲ್ಲ. ಅಡ್ವೊಕೇಟ್ ಪ್ರೊಫೆಷನ್ ಅಂದರೆ ಒಂದು ದಿನ ಭಯಭೀತಿಯಿಂದ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇದೆ. ಸೊ ನನ್ನ ಮೇಲಾಗಿರೋ ಹಲ್ಲೆ ಆಗಿರ್ಬೋದು, ಮತ್ತು ಪುಟ್ಟರಂಗೇಗೌಡರು ಅಂತೇಳಿ ವಕೀಲರಿದ್ದಾರೆ, ಸೊ ಅವ್ರು ರೀಸೆಂಟಾಗಿ ಆಗಿರ್ತಕ್ಕಂಥದ್ದು ಅವ್ರ ಮೇಲೆ ಹಲ್ಲೆ ಆಗಿರ್ಬೋದು, ಮತ್ತು ನಮ್ಮ ಸದಾಶಿವ ರೆಡ್ಡಿ ಸರ್ ಮೇಲೆ ಆಗಿರ್ತಕ್ಕಂಥ ಹಲ್ಲೆಗಳಾಗಿರ್ಬೋದು. ಹಿರಿಯ ವಕೀಲರ ಮೇಲೆ ಈ ಥರ ಹಲ್ಲೆ ಆದರೆ ನಮ್ಮ ಕಿರಿಯ ವಕೀಲರ ಕತೆ ಏನು ಎಂಬತಕ್ಕಂಥದ್ದು ಈಗಲ್ಲಿ ನಮ್ಮಲ್ಲಿ ಆತಂಕ ಮೂಡ್ತಾ ಇದೆ. ನಾವು ವಕೀಲರು ಅಂತ ಹೇಳಿದ್ರೇನು ಬಂದು ಹೊಡಿತಾರೆ ಅಂದಾಗ ಸೊ ಏನಾಗ್ತಿದೆ ಅಂತ ಹೇಳಿದ್ರೆ ನಮಗೆ ನಿರ್ಭೀತಿಯಿಂದ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಆಮೇಲೆ ನಾನು ಈ ದಿನ ಒಂದು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ನಾವು ಎಲ್ಲರೂ ಸಹ ವಕೀಲರು ಎಂಬತಕ್ಕಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಯಾವುದೇ ರೀತಿಯಾದಂತಹ ಒಂದು ಹಲ್ಲೆ ಆದರೆ ಯಾರೇ ವಕೀಲರಾಗಿರಲಿ, ಅವರು ಕಿರಿಯರಾಗಿರಲಿ ಹಿರಿಯರಾಗಿರಲಿ, ಎಲ್ಲ ಭೇದ ಭಾವಗಳನ್ನು ಮರೆತು ಅವ್ರು ಯಾರೇ ಆಗಿರಲಿ ನಮ್ಮ ವಕೀಲರು ಕರಿಕೋಟ್ ಹಾಕಿರ್ತಕ್ಕಂಥವ್ರು ನಾವೆಲ್ಲ ಒಂದೇ ಎಂಬತಕ್ಕಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಮುಕ್ತವಾಗಿ ಬಂದು ಪ್ರತಿಭಟನೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಈ ಕ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಅಲ್ಲದೆ ಇನ್ನೊಂದು ವಿಚಾರ ಅಂತೇಳಿದ್ರೆ ವಕೀಲರ ಸಂರಕ್ಷಣಾ ವೇ ಕಾಯ್ದೆ ಏನು ತಂದಿದೆ, ಸೊ ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲೂ ಸಹ ಹಲವಾರು ನ್ಯೂನತೆಗಳಿದೆ. ಸೊ ಹಾಗಾಗಿ ಅದು ನಾವು ಬೇರೆ ವಕಾಲತ್ತಾಕಿ ಅವರು ವಕಾಲತ್ತಾಕಿ ವಕಾಲತ್ತು ಹಾಕಾದ್ಮೇಲೆ ಅವ್ರ ಕಡೆಯಿಂದ ಇನ್ಸಿಡೆಂಟ್ ಆದರೆ ಮಾತ್ರ ನಮಗೆ ಈ ವಕೀಲ ಸಂರಕ್ಷಣಾ ಕಾಯ್ದೆ ಅನ್ವಯ ಆಗ್ತಾರೆ ಅಂತ ಹೇಳಿದ್ರೆ ಅದರಿಂದ ನಮಗೇನು ಪ್ರಯೋಜನ ಆಗತಕ್ಕಂಥದ್ದಿಲ್ಲ. ಯಾಕಂದರೆ ನಾವು ಇಲ್ಲೇನೋ ಕಾರ್ಯ ಇದೇನೋ ಒಂದು ನಡೆಸಿರ್ತೀರಿ ಕಲಾಪಗಳನ್ನ ಕೋ ಕಾರ್ಯ ಇದರಲ್ಲಿ ಕೋರ್ಟಲ್ಲಿ ಹೊರಗಡೆ ಹೋಗಿರ್ತೀರಿ, ಹೊರಗಡೆ ಹೋಗಿರ್ತ ಸಮಯದಲ್ಲಿ ಇದೇ ವಿಚಾರಕ್ಕೆ ಅನ್ಯ ವ್ಯಕ್ತಿಗಳು ನಮ್ಮ ಮೇಲೆ ಆಕ್ರಮಣ ಮಾಡ್ಬೋದು. ಸೊ ಇದೇ ಇಂಟೆನ್ಷನ್ ಮೇಲೆ ಸೊ ಅದು ಇನ್ಸಿಡೆಂಟ್ ಬೇರೆ ಥರ ಇರ್ತಾರೆ. ಸೊ ಹಾಗಾಗಿ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಸಹ ಬಲಪಡಿಸಬೇಕಾಗಿದೆ. ಆಮೇಲೆ ವಕೀಲರೆಲ್ಲ ಇದೇ ರೀತಿಯಾಗಿ ಮುಂದೊಂದು ದಿನ ಇನ್ನು ಬೇರೆ ವಕೀಲರಿಗೆ ಆಗೋ ರೀತಿಯಲ್ಲಿ ನಾವು ಎಲ್ಲರೂ ಸಹ ಈ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯವ್ಯಾಪಿ ಇದೊಂದು ತಾರ್ಕಿಕವಾದ ಅಂತ್ಯವನ್ನು ಕಾಣಿಸ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.